ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಶುಭಾಕರ್. Kshamatha Inventive ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣನ ಮಗ ಪ್ರದ್ಯುಮ್ನ ಅವನ ಬಗ್ಗೆ ತಿಳಿಯೋಣ. ಗೆಳೆಯರೇ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಶ್ರೀಕೃಷ್ಣ ಮತ್ತು ರುಕ್ಮಿಣಿಯರಿಗೆ ಒಬ್ಬ ಸುಂದರನಾದ ಒಂದು ಗಂಡು ಮಗು ಹುಟ್ಟುತ್ತದೆ. ಆತನ ಹೆಸರು ಪ್ರದ್ಯುಮ್ನ ಎಂದು. ಆ ಮಗುವು ತನ್ನ ತಂದೆ ಕೃಷ್ಣನಂತೆಯೇ ಸುಂದರವಾಗಿದ್ದು ಕೃಷ್ಣನನ್ನೇ ಹೋಲುತ್ತಿದ್ದ. ಆದರೆ ದುರದೃಷ್ಟವಶಾತ್ ಆ ಮಗು ಹುಟ್ಟಿದ 10 ದಿನಕ್ಕೂ ಮೊದಲೇ ಶಂಬರನೆಂಬ ರಾಕ್ಷಸನು ಆ ಮಗುವಿನಿಂದಲೇ ತನಗೆ ಮರಣವೆಂದು ನಾರದರಿಂದ ತಿಳಿದು ಆ ಮಗುವನ್ನು ತನ್ನ ಮಾಯಾಶಕ್ತಿಯಿಂದ ಎತ್ತಿಕೊಂಡು ಹೋಗುತ್ತಾನೆ. ಆ ಮಗುವನ್ನು ಸಮುದ್ರಕ್ಕೆ ಬೀಸಾಕಿ ಬಿಡುತ್ತಾನೆ. ಇಲ್ಲಿಗೆ ನನ್ನ ಶತ್ರುವಿನ ಕಥೆ ಮುಗಿಯಿತೆಂದು ಭಾವಿಸಿ ಸಂತೋಷಗೊಳ್ಳುತ್ತಾನೆ. ಆದರೆ ಆ ಮಗುವಿನ ಅದೃಷ್ಟದಿಂದ ಆ ಮಗುವನ್ನು ಸಮುದ್ರದ ದೊಡ್ಡ ಮೀನೊಂದು ನುಂಗಿಬಿಡುತ್ತದೆ. ಆ ಮೀನನ್ನು ಬೆಸ್ತನ ಬಲೆಗೆ ಬೀಳುತ್ತದೆ. ಅಷ್ಟು ದೊಡ್ಡ ಮೀನನ್ನು ತನ್ನ ರಾಜ ಶಂಬಾಸುರನಿಗೆ ಕೊಡಬೇಕೆಂದು ಆ ಬೆಸ್ತನು ತೀರ್ಮಾನಿಸಿ ಆ ದೊಡ್ಡ ಮೀನನ್ನು ಶಂಬಾಸುರನಿಗೆ ಕೊಡುತ್ತಾನೆ. ಆಗ ಶಂಬಾಸುರನು ಆ ಮೀನನ್ನು ತನ್ನ ಅರಮನೆಯ ಅಡುಗೆ ಮನೆಯ ಮೇಲ್ವಿಚಾರಕಳಾದ ಮಾಯಾವತಿಗೆ ಕೊಡುತ್ತಾನೆ. ಆ ಮಾಯಾವತಿಯು ಅಡುಗೆಯವರಿಗೆ ಆ ಮೀನನ್ನು ಕೊಡುತ್ತಾಳೆ. ಅವರು ಮೀನನ್ನು ಸೀಳಿದಾಗ ಮಗುವು ಹೊರಬರುತ್ತದೆ. ಆಗ ಮಾಯಾವತಿಯು ಆ ಮಗುವನ್ನು ಕಂಡು ಆಶ್ಚರ್ಯಪಡುತ್ತಾಳೆ. ಏಕೆಂದರೆ ಈ ಮಗುವು ತನ್ನ ಗಂಡನಾದ ಮನ್ಮಥನಂತೆ ಇದೆಯಲ್ಲ ಎಂದು ಆಶ್ಚರ್ಯಪಡುತ್ತಾಳೆ. ಆ ಮಾಯಾವತಿಯು ಬೇರೆ ಯಾರೂ ಅಲ್ಲ, ಆಕೆ ಮನ್ಮಥನ ಪತ್ನಿ ರತಿದೇವಿ. ಶಿವನ ಕೆಂಗಣ್ಣಿಗೆ ಗುರಿಯಾಗಿ ತನ್ನ ಗಂಡನಾದ ಮನ್ಮಥನು ಸತ್ತಾಗ ಕಂಗಾಲಾಗಿ ಕಾಡಿನಲ್ಲಿ ತಿರುಗಾಡುತ್ತಿರುವಾಗ ಶಂಬಾಸುರನು ಈಕೆಯ ಸೌಂದರ್ಯವನ್ನು ಕಂಡು ಬೆರಗಾಗಿ ಆಕೆಯನ್ನು ತನ್ನ ಅರಮನೆಗೆ ತಂದು ತನ್ನ ಅರಮನೆಯ ಅಡುಗೆ ಮನೆಯ ಮೇಲ್ವಿಚಾರಳಾಗಿ ಮಾಡಿರುತ್ತಾನೆ. ಈಗ ಈ ಮಗುವು ತನ್ನ ಗಂಡನ ರೂಪದಂತೆ ಇರುವುದನ್ನು ಕಂಡು ಆಶ್ಚರ್ಯಪಡುತ್ತಿರುವಾಗ ಅಲ್ಲಿಗೆ ನಾರದರು ಆಗಮಿಸಿ ಮಾಯಾವತಿಗೆ, ಅಂದರೆ ರತಿಗೆ, ಈ ಮಗುವು ನಿನ್ನ ಗಂಡ ಮನ್ಮಥ, ಈತನಿಂದಲೇ ಶಂಬಾಸುರನ ಸಂಹಾರವಾಗುವುದು, ಈ ಮಗುವನ್ನು ಜೋಪಾನವಾಗಿ ಬೆಳೆಸು ಎಂದು ಹೇಳಿ ಹೊರಟು ಹೋಗುತ್ತಾರೆ. ಅಂದಿನಿಂದ ಮಾಯಾವತಿಯು ಶಂಬನಿಗೆ ತಿಳಿಯದ ಹಾಗೆ ಆ ಮಗುವನ್ನು ಜೋಪಾನವಾಗಿ ಸಾಕುತ್ತಾಳೆ. ಹೀಗೆ ಆ ಮಗುವು ಬೆಳೆದು ಸುಂದರನಾದ ಯುವಕನಾಗುತ್ತಾನೆ. ಆಗ ಮಾಯಾವತಿಯು ಮೋಹದಿಂದ ಅವನನ್ನು ಅಪ್ಪುತ್ತಾಳೆ. ಆಗ ಪ್ರದ್ಯುಮ್ನನು ಬೇಸರದಿಂದ ಹೀಗೆ ಹೇಳುತ್ತಾನೆ, ನೀನು ನನ್ನ ತಾಯಿಯಂತೆ ನನ್ನನ್ನು ಸಾಕಿರುವೆ, ನನ್ನ ಮೇಲೆ ನಿನಗೆ ಏಕೆ ಕಾಮದ ಭಾವ ಎಂದು ಪ್ರಶ್ನಿಸುತ್ತಾನೆ. ಆಗ ಮಾಯಾವತಿಯು, ಅಂದರೆ ರತಿಯು, ಆ ಪ್ರದ್ಯುಮ್ನನ ಹಿಂದಿನ ಜನ್ಮದಲ್ಲಿ ಮನ್ಮಥನಾಗಿ ಈಗ ಕೃಷ್ಣ ರುಕ್ಮಿಣಿಯರ ಮಗನಾಗಿ ಜನಿಸಿರುವುದು ಮತ್ತು ಮುಂದೆ ಶಂಬಾಸುರನು ನಿನ್ನಿಂದಲೇ ಮರಣ ಹೊಂದುವ ವಿಷಯವನ್ನೆಲ್ಲ ತಿಳಿಸಿದಾಗ ಪ್ರದ್ಯುಮ್ನನಿಗೆ ತನ್ನ ಹಿಂದಿನದೆಲ್ಲ ನೆನಪಿಗೆ ಬರುತ್ತದೆ.
ಆಗ ಮಾಯಾವತಿಯು ತನ್ನ ಮಹಾಮಾಯ ವಿದ್ಯೆಯನ್ನು ಪ್ರದ್ಯುಮ್ನನಿಗೆ ಕಲಿಸಿಕೊಡುತ್ತಾಳೆ. ಈಗ ಪ್ರದ್ಯುಮ್ನನು ಶಂಬಾಸುರನನ್ನು ಎದುರಿಸಲು ಸಜ್ಜಾಗುತ್ತಾನೆ. ಈಗ ಶಂಬಾಸುರನಿಗೂ ಪ್ರದ್ಯುಮ್ನನಿಗೂ ಯುದ್ಧ ನಡೆಯುತ್ತದೆ. ರತಿಯು ಹೇಳಿಕೊಟ್ಟ ಮಹಾಮಾಯ ವಿದ್ಯೆಯ ಶಕ್ತಿಯಿಂದ ಪ್ರದ್ಯುಮ್ನನು ಮತ್ತಷ್ಟು ಪ್ರಬಲನಾಗಿದ್ದು ಶಂಬಾಸುರನನ್ನು ಎದುರಿಸುತ್ತಾನೆ. ಇಬ್ಬರಿಗೂ ದೀರ್ಘಕಾಲ ಯುದ್ಧ ನಡೆಯುತ್ತದೆ. ಕೊನೆಗೆ ಯುದ್ಧದಲ್ಲಿ ಪ್ರದ್ಯುಮ್ನನು ಜಯಶಾಲಿಯಾಗುತ್ತಾನೆ. ಶಂಬರನು ಯುದ್ಧದಲ್ಲಿ ಸಾಯುತ್ತಾನೆ. ನಂತರ ಮಾಯಾದೇವಿಯು ತನ್ನ ಗಂಡ ಪ್ರದ್ಯುಮ್ನನೊಡನೆ ಆಕಾಶ ಮಾರ್ಗವಾಗಿ ದ್ವಾರಕಾಪುರಕ್ಕೆ ಬಂದು ಶ್ರೀಕೃಷ್ಣನ ಅಂತಃಪುರವನ್ನು ಪ್ರವೇಶಿಸುತ್ತಾರೆ. ಆಗ ಕೃಷ್ಣನಿಗೂ ರುಕ್ಮಿಣಿಗೂ ಆಶ್ಚರ್ಯವಾಗುತ್ತದೆ. ಕೃಷ್ಣನಿಗೆ ಈತನು ತನ್ನ ಮಗನೆಂದು ಗೊತ್ತಾದರೂ ತೋರಿಸಿಕೊಳ್ಳದೇ ಇರುತ್ತಾನೆ. ರುಕ್ಮಿಣಿಗೆ ಮನಸ್ಸಿನಲ್ಲಿ ಈತನ ಮೇಲೆ ಮಾತೃವಾತ್ಸಲ್ಯ ಹುಟ್ಟುತ್ತದೆ. ಆ ಸಮಯಕ್ಕೆ ಸರಿಯಾಗಿ ನಾರದರು ಆಗಮಿಸಿ ಪ್ರದ್ಯುಮ್ನ ಮಾಯಾದೇವಿಯರ ಪೂರ್ವ ವೃತ್ತಾಂತವನ್ನು ತಿಳಿಸಿದಾಗ ರುಕ್ಮಿಣಿಗೆ ತುಂಬ ಸಂತೋಷವಾಗುತ್ತದೆ. ಮಗನನ್ನು ಮತ್ತು ಸೊಸೆಯನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಾಳೆ. ಅಲ್ಲಿದ್ದವರೆಲ್ಲರಿಗೂ ತುಂಬ ಸಂತೋಷವಾಗುತ್ತದೆ.